ನಮಸ್ಕಾರ ತಾವೆಲ್ಲ ಪತ್ರಿಕೆಯಲ್ಲಿ ಯೂಟ್ಯೂಬ್ ಅಲ್ಲಿ ನೋಡ್ತೀರಿ ಟಿವಿಯಲ್ಲಿ ನೋಡ್ತಿ ಸೀಟ್ ನಡೀತೈತಿ ಜಿಲ್ಲೆಯಲ್ಲಿ ಒಂಬತ್ತರಿಂದ ಹತ್ತು ಸೀಟ್ ಬಂದವ್ರು ಬಹುಮತ ಆಗ್ತೈತೆ ಅಧ್ಯಕ್ಷ ಉಪಾಧ್ಯಕ್ಷ ಈಗ ಎಲ್ಲ ಕಡೆ ಅಡ್ಡಾಡಿದಿನಿ ಅದಕ್ಕೆ ತಾವೆಲ್ಲರೂ ಏನು ಟೆನ್ಶನ್ ಮಾಡ್ಕೋಬೇಕ್ರಿ ಆ ರಂಗ ಬಂದಿರ ಗಾಡಿ ಮೇಲೆ ಬರೋದು ಹೋಗ್ತಾನೆ ಸಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮದೇ ಬರೋದು ಹೋಗ್ತೇನೆ ಉಪಾಧ್ಯಕ್ಷ ನಮ್ದ ಹೋಗಂದ್ರೆ ಹೋಗ್ತಾನೆ ಅದ್ರ ಬೇಕಾದ್ರೆ ಆಮೇಲೆ ಅಂದ್ರೆ ಅಷ್ಟು ಧೈರ್ಯ ನನಗ್ ಸೊಕ್ಲೆ ಆಗಲ್ಲ ನನಗ್ ಧೈರ್ಯ ಐತಿ ದೇವರ ಆಶೀರ್ವಾದ ನನಗೆ ಆಗ್ತೈತಿ ನಾ ಡಿ ಸಿ ಬ್ಯಾಂಕ್ ಉಪಾಧ್ಯಕ್ಷ ಎಲ್ಲ ಮಾಡ್ಕೊತೇನೆ ನೀವು ಬಿ ಕೆ ಪಿ ಎಸ್ ಒಟ್ಟ ಅಂತ ಹೋಗೋದ್ ಅದನ್ನು ಹೇಳ್ತೇನೆ ಈ ಸಲ ನಾವು ಜನವರಿ ಒಳಗೆ ನೂರ ಐವತ್ತೈದು ಡಿ ಸಿ ಸಿ ಬ್ಯಾಂಕ್ ಹೊಸ ನೌಕರಿ ತುಂಬಾ ಕಟ್ಟುವ ನೀವು ಒಕ್ಕೇರಿ ತಾಲೂಕು ನೇರವಾಗಿ ನಮಗೆ ಬಂದು ಭೇಟಾಗಿ ಆ ಡೈರೆಕ್ಟ್ಗೂ ಬೇಟಾಯ ನೀವು ಯಾಕಂದ್ರೆ ನೀವು ನೌಕರಿ ಇದೆ ಮತ್ತೊಂದು ಇಷ್ಟಿದ್ರೆ ನೇರವಾಗಿ ನಾವ್ ಮಾಡ್ತೀವಿ ಇಲ್ಲಿ ಬಂದು ನಾವೆಲ್ಲ ಮಾಡ್ತೀವಿ ಅದಕ್ಕೆ ನೀವು ಧೈರ್ಯ ಇಲ್ಲ ಈ ಬ್ಯಾಂಕ್ ಈ ಬ್ಯಾಂಕ್ ಡಿ ಸಿ ಬ್ಯಾಂಕ್ ಎಲೆಕ್ಷನ್ ಮಹೇಶ್ ಕುಂಟೋ ಬಿದ್ದಿರ್ಬೋ ಈ ಹತ್ತಿನಿ ಭಾಗ ಡೈರೆಕ್ಟ್ ಅವರ ಅಸ್ನಿ ಭಾಗ ಡೈರೆಕ್ಟ್ ಅವರೇ ಪತ್ ಕೊ ಅವ್ರ ಮುಖ ಸೆಕ್ರೆಟರಿ ಟ್ರಾನ್ಸ್ಫರ್ ಅವ್ರ ಮುಖ ಡಿ ಸಿ ಬ್ಯಾಂಕ್ ಇಲ್ಲಿ ಶಂಕರ್ ಶಂಕರ್ ನಂದೇಳ ಯಾವ ಅವರು ಅವನು ಇಲ್ಲಿ ಕುರ್ಚ ಕಾಲೆ ಮುರ್ಚ ಜವಾಬ್ದಾರಿ ನಮ್ದು ಈಗ ನಮ್ಮ ಮಹೇಶ್ ಕುಮಟಳ್ಳಿನೇ ಡೈರೆಕ್ಟ್ರು ಅವನ ಮುಖಾಂತರ ಪತ್ತು ಅವನ ಮುಖಾಂತರ ಎಲ್ಲ ಅಡಿದು ಅವ ತಾಂತ್ರಿಕವಾಗಿ ಲಕ್ಷ್ಮಣ ಸ್ವರೀಪ್ ಡೈರೆಕ್ಟ್ ಇರ್ಬೋದು ಅದನ್ನು ಗಟ್ಟಿಯಾಗಿ ಮಾಡ್ತೀನಿ ನಾನು ಮಾತ್ರ ನಡೀತೀನಿ ನಿಮಗೆ ಸೋಸದೆ ನಡೀದಿಕ್ಕ ನನ್ನ ಮಗನ ನನ್ನ ನೆಡಿದಿಕ ಡಿ ಸಿ ಬ್ಯಾಂಕ್ ಹುಚ್ಚಿ ನಾವು ನನ್ನ ಮಗನೂ ರಾಜ ಘೋಷ್ ಕೊಡೋದು ನನ್ನ ಡಿ ಸಿ ಬ್ಯಾಂಕ್ದಾಗ ನನ್ನ ಮಗನೂ ರಾಜ ನಾನು ಡಿ ಸಿ ಬ್ಯಾಂಕ್ ಗಟ್ಟಿರ್ಬೋದ ನಾವು ನೆನೆಸಿದ್ರು ನಾವೆಲ್ಲ ಚುನಾವಣೆ ಕಿತ ಮುಂಚೆನೂ ಮಾಧ್ಯಮ ಸ್ನೇಹಿತ ಮುಖಾಂತರ ಜಿಲ್ಲೆ ಜನತೆಗೆ ರೈತರಿಗೆ ಗ್ರಾಹಕರಿಗೆ ನೌಕರಸ್ಥರಿಗೆ ಏನು ಭರವಸೆ ಕೊಟ್ಟಿದೆ ಅಂದರೆ ಸಿ ಬ್ಯಾಂಕ್ ನಮ್ದ ಗುಂಪಿಂದ ಅಂದ್ರೆ ನಾವು ಜೊಲ್ಲೆ ಕೂಡಿ ಕೂಡ ಏನೊಂದು ಪ್ಯಾನಲ್ ಮಾಡಿದಿವಿ ಆ ಗುಂಪಿಗೆ ಬಹುಮತ ಬರ್ತೈತಿ ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮವ್ರಾಗ ಮೊದಲು ಹೇಳಿದ್ದು ಅದರ ಪ್ರಕಾರ ನಾವು ಅವಾಗ ಒಂದು ಮಾತು ಕೊಟ್ಟಿದ್ದು ಅಧ್ಯಕ್ಷ ಸ್ಥಾನ ಉಪಾಧ್ಯಕ್ಷ ಸ್ಥಾನ ಎರಡು ನಾವು ಲಿಂಗಾಯ ಸಮುದಾಯ ಕೊಡ್ತಾ ಬಂದಿದ್ದು ಅದರ ಪ್ರಕಾರ ನಮ್ಮ ಪ್ರಾಮಿಸ್ ನಾವು ಫುಲ್ಫಿಲ್ ಮಾಡಿದ್ದೀವಿ ಸ್ನೇಹಿತರೆ ರಾಜ್ಯದ ಜನ ಭಾರಿ ಕುತೂಹಲದಿಂದ ಕಾಯ್ತಾ ಇರುವಂತ ಹಾಗೆ ಜಿಲ್ಲೆಯ ರಾಜಕಾರಣವನ್ನ ಬದಲಿಸತಕ್ಕಂತ ತಾಕತ್ತನ್ನು ಹೊಂದಿರತಕ್ಕಂತ ರಾಜ್ಯದಲ್ಲಿ ಅತಿ ದೊಡ್ಡದಾದಂತ ಬೆಳಗಾವಿ ಡಿಸಿಸಿ ಸಿ ಇವತ್ತು ಅಧ್ಯಕ್ಷರಾಗಿ ಬಿಜೆಪಿಯ ಸಾಹೇಬ್ ಜೊಲೆ ಮತ್ತು ಉಪಾಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷದ ರಾಜೀವ್ ಕಾಗೆ ಅವರು ಅವಿರೋಧವಾಗಿ ಆಯ್ಕೆಗೊಂಡಿರುವಂತಹದ್ದು ಸ್ನೇಹಿತರೆ ಕಳೆದ ಒಂದು ವಾರದಿಂದ ಕಬ್ಬಿನ ಬಿಲ್ಲು ನಿಗದಿಗಾಗಿ ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸ್ನಲ್ಲಿ ನಡೆದ ರೈತರು ನಡೆಸಿದಂತಹ ಐತಿಹಾಸಿಕ ಹೋರಾಟದಿಂದಾಗಿ ಬೆಳಗಾವಿ ಜಿಲ್ಲೆಯ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಮಾಡಿತ್ತು ಹಾಗೆಯೇ ರೈತರ ಈ ಹೋರಾಟ ಮುಗಿಯುವವರೆಗೆ ಗೂಡು ಸೇರಿಕೊಂಡಿದ್ದಂತಹ ಜನಪ್ರತಿನಿಧಿಗಳು ಈಗ ಮತ್ತೆ ಬಹಿರಂಗಕ್ಕೆ ಬಂದಿದ್ದು ಇದೇ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಆಯ್ಕೆಯ ಸಂಬಂಧದ ಚರ್ಚೆ ಮೀಟಿಂಗು ಮತ್ತು ಮೀಟಿಂಗ್ಗಳನ್ನ ಮಾಡುವ ಸಲುವಾಗಿ ಅಂತ ಹೇಳುವಂತದ್ದು ಸ್ನೇಹಿತರೆ ಅದರಲ್ಲೂ ಡಿಸಿಸಿ ಸಿ ಬ್ಯಾಂಕನ್ನ ತಮ್ಮ ಹಿಡಿತಕ್ಕೆ ತೆಗೆದುಕೊಳ್ಬೇಕಂತ ಹೇಳಿ ಕಳೆದ ಆರು ತಿಂಗಳಿಂದ ಹೋರಾಟ ಮಾಡ್ತಾ ಇದ್ದಂಥ ಹಾಗೆ ಭಾರಿ ಪರಿಶ್ರಮ ಹಾಕಿದಂತ ಬಾಲಚಂದ್ರ ಜಾರಕಿಹೊಳಿ ಅವರ ಪ್ರಯತ್ನಕ್ಕೆ ಫಲ ಯಾವ ರೀತಿ ಸಿಗಬಹುದು ದೊರೆಯಬಹುದು ಅನ್ನೋದು ಒಂದು ಕಡೆಗಾದರೆ ಹುಕೇ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಜಾರಕಿಹೊಳಿ ಫ್ಯಾಮಿಲಿಯನ್ನ ಅಬ್ಬರದಿಂದ ಸೋಲಿಸಿದಂಥ ರಮೇಶ್ ಕತ್ತಿ ಅವರು ಈ ಬ್ಯಾಂಕಿನ ವಿಷಯದಲ್ಲಿ ಯಾವ ನಿಲುವು ತೆಗೆದುಕೊಳ್ತಾರೆ ಏನ್ ಮಾಡ್ತಾರೆ ಅನ್ನೋದು ಜನತೆಯಲ್ಲಿ ಭಾರಿ ಕುತೂಹಲ ಮೂಡಿಸಿರುವಂಥದ್ದು ಮೂಡಿಸಿತ್ತು ಸ್ನೇಹಿತರೆ ಅದರಲ್ಲೂ ಈಗಿರ್ತಕ್ಕಂಥ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಯಾವುದೇ ಪರಿಸ್ಥಿತಿಯಿಂದ ಬ್ಯಾಂಕು ಕಾಂಗ್ರೆಸ್ ಪಕ್ಷದ ತೆಕ್ಕೆಗೆ ಬರಬೇಕು ಅಂತ ಹೇಳಿ ಪರಮಾನು ಕೂಡ ಹೊರಡಿಸಿದ್ರು ಅಂತ ಮೀಡಿಯಾಗಳಿಂದ ತಿಳಿದು ಬಂದಿರುವಂಥದ್ದು ಸ್ನೇಹಿತರೆ ಇದಕ್ಕೆ ಪೂರಕವಾಗಿ ಸರ್ಕಾರದಿಂದ ಮತ್ತು ಅಪೆಕ್ಷ ಬ್ಯಾಂಕದಿಂದ ನಾಮನಿರ್ದೇಶಿತ ನಿರ್ದೇಶಕರಾಗಿ ಜಾರಕಿಹೊಳಿ ವಿರೋಧ ಗುಂಪಿನಲ್ಲಿ ಗುರುತಿಸಿಕೊಂಡಿದ್ದಂಥ ರಾಮದುರ್ಗದ ಶಾಸಕರಾಗಿರ್ತಕ್ಕಂಥ ಅಶೋಕ್ ಪಟ್ಟಣ್ ಮತ್ತು ಸೌದಿ ಹೇಳಿಕೆಯಂತೆ ಅಪೆಕ್ಸ್ ಬ್ಯಾಂಕಿನ ಮ್ಯಾನೇಜರ್ ಶಿವಾನಂದ್ ಗುಡೋರ್ಗಿ ಅವರನ್ನು ಕೂಡ ನೇಮಿಸಿದ್ರು ಅಂತ ಹೇಳುವಂಥದ್ದು ಸ್ನೇಹಿತರೆ ಅದೆಲ್ಲದರ ಒಟ್ಟು ಫಲಿತಾಂಶವಾಗಿ ಸಿಎಂ ಅವರ ಆದೇಶದ ಮೇರೆಗೆ ಜಾರಕಿಹೊಳಿ ಯಾರನ್ನ ಅಧ್ಯಕ್ಷರನ್ನಾಗಿ ಮಾಡ್ತಾರೆ ಯಾರಿಗೆ ಕೈ ಕೊಡ್ತಾರೆ ಅನ್ನೋದು ಇಲ್ಲಿ ಟ್ವಿಸ್ಟ್ ಆಗಿತ್ತು ಈ ಬಗ್ಗೆ ಜನ ಕೂಡ ವಿಚಿತ್ರ ಕುತೂಹಲದಿಂದ ಬೆಳಗಾವಿಯ ಕಡೆ ನೋಡ್ತಾ ಇದ್ರು ಅಂತ ಹೇಳುವಂಥದ್ದು ಸ್ನೇಹಿತರೆ ಅದೆಲ್ಲದಕ್ಕೂ ಉತ್ತರವಾಗಿ ಇವತ್ತು ಬ್ಯಾಂಕಿನ ಅಧ್ಯಕ್ಷರಾಗಿ ಬಿ ಜೆ ಪಿ ಪಕ್ಷದ ಎಕ್ಸ್ ಎಂ ಪಿ ಅಣ್ಣ ಸಾಹಬ್ ಜೊಲ್ಲೆ ಹಾಗೂ ಉಪಾಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷದ ಕಾಗವಾಡದ ಶಾಸಕರೂ ಆಗಿದ್ದಂಥ ರಾಜೀವ್ ಕಾಗೆ ಅವರುಗಳನ್ನು ಅವಿರೋಧವಾಗಿ ಆಯ್ಕೆಯಾಗಿರುವಂಥದ್ದು ಸ್ನೇಹಿತರೆ ಯಾಕೆಂದರೆ ಈ ಹಿಂದೆ ಕಳೆದ ವರ್ಷ ಡಿ ಸಿ ಸಿ ಬ್ಯಾಂಕ್ನ ಅಧ್ಯಕ್ಷರಾಗಿದ್ದಂಥ ರಮೇಶ್ ಕತ್ತಿ ಅವರನ್ನು ಕೆಳಗಿಳಿಸಿ ಆದಮೇಲೆ ನೂತನ ಅಧ್ಯಕ್ಷರನ್ನು ನೇಮಿಸುವಂಥ ಸಂದರ್ಭದಲ್ಲಿ ಎಲ್ಲರೂ ಏನು ತಿಳ್ಕೊಂಡಿದ್ರು ಅಂದರೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡ್ತಾರೆ ಅಂತ ತಿಳ್ಕೊಂಡಿದ್ರು ಜನ ಆದರೆ ಅವತ್ತು ಹಾಗಾಗಲಿಲ್ಲ ಆವತ್ತು ಆಗಿದ್ದೇ ಬೇರೆ ಯಾಕಂದರೆ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಪಕ್ಷದ ಸರ್ಕಾರ ಇದೆ ಆ ಕಾರಣದಿಂದ ಕಾಂಗ್ರೆಸ್ ಪಕ್ಷದವರನ್ನೇ ಅಧ್ಯಕ್ಷರನ್ನಾಗಿ ಮಾಡ್ತಿದ್ದೀವಿ ಅಂತ ಬೆಮ್ಮೂರು ಅಧ್ಯಕ್ಷ ಬಾಲ್ಚಂದ್ ಜಾರಕಿಹೊಳಿ ಅವರು ಪತ್ರಿಕೆಯವರಿಗೆ ಹೇಳಿ ಜೊಲ್ಲೆಯವರನ್ನು ಕೈಬಿಟ್ಟು ಅಪ್ಪ ಸಾಹೇಬ್ ಕುಲಗುಡೆಯವರನ್ನ ಬ್ಯಾಂಕಿನ ಅಧ್ಯಕ್ಷರನ್ನಾಗಿ ಮಾಡಿದರು ಸ್ನೇಹಿತರೆ ಇದು ಕೂಡ ಜನರಿಗೆ ನೆನಪಿಗೆ ಇರುವಂಥದ್ದು ಎಲ್ಲಿ ಯಾವ ಪಕ್ಷದಾಗ ಏನು ಮಾಡ್ತಾರೋ ಜಾರಕಿಹೊಳಿ ಯಾವ ಹೆಜ್ಜೆ ಇಡ್ತಾರೋ ಯಾರನ್ನು ಅಧ್ಯಕ್ಷ ಮಾಡ್ತಾರೋ ಯಾರನ್ನು ಉಪಾಧ್ಯಕ್ಷ ಮಾಡ್ತಾರೋ ಯಾರನ್ನು ಎಲ್ಲಿ ಸರಿಸ್ತಾರೋ ಅನ್ನೋದು ಯಾರಿಗೂ ನಿಲುಕದ ವಿಷಯ ಆಗಿತ್ತು ಅಂತ ಹೇಳ್ಬೋದು ಸ್ನೇಹಿತರೆ ಈಗಲೂ ಕೂಡ ಅದೇ ಪ್ಯಾಟರ್ನ್ನ ರೆಡಿಯಾಗಿತ್ತು ಅಂತ ಹೇಳುವಂಥದ್ದು ಏನಪ್ಪ ಅಂದರೆ ಸಿ ಎಂ ಸಿದ್ದರಾಮಯ್ಯವರು ಯಾವುದೇ ಪರಿಸ್ಥಿತಿಯಿಂದ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷ ಸ್ಥಾನವನ್ನು ಕಾಂಗ್ರೆಸ್ ಪಕ್ಷದವ್ರನ್ನೇ ಸಿಗಬೇಕು ಬೇರೆ ಬಿ ಜೆ ಪಿ ಅದವ್ರಿ ಸಿಗಬಾರ್ದು ಅಂಥೇಳಿ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರಿಗೆ ಸೂಚನೆ ನೀಡಿದ್ರಂತ ಹಾಗಾಗಿ ಅದನ್ನು ಇಂಪ್ಲಿ ಮಾಡಲಿಕ್ಕೆ ಸಚಿವ ಸತೀಶ್ ಜಾರಕಿಹೊಳಿ ಅವರು ಕೂಡ ರೆಡಿಯಾಗಿದ್ದರು ಅಂತ ಹೇಳುವಂಥದ್ದು ಸ್ನೇಹಿತರೆ ಅಂದರೆ ಬ್ಯಾಂಕಿನ ಅಧ್ಯಕ್ಷರಾಗಿ ಜಾರಕಿಹೊಳಿ ಬಣ್ಣದವರೇ ಆಗಬೇಕು ಅದು ಕಾಂಗ್ರೆಸ್ದವರೇ ಆಗಬೇಕು ಅಂತ ಅವರು ಅಂದರೆ ಜಾರಕಿಹೊಳಿ ಬ್ರದರ್ಸ್ ನಿರ್ಧಾರ ಮಾಡಿದರು ಅಂತ ಹೇಳುವಂಥದ್ದು ಸ್ನೇಹಿತರೆ ಆ ಲೆಕ್ಕದೊಳಗೆ ಅಪ್ಪ ಸಾಹೇಬ್ ಕುಲಗೊಡೆಯವರು ಕೊಂಡಿರ್ತಿದ್ರು ಅವರನ್ನು ಮತ್ತೆ ಬ್ಯಾಂಕಿನ ಅಧ್ಯಕ್ಷನಾಗಿ ಮಾಡಲಿಕ್ಕೆ ರೆಡಿ ಆಗಿಬಿಟ್ರಂತೆ ಅಂದರೆ ಅಪ್ಪ ಸಾಹೇಬ್ ಕುಲಗೊಡೆ ಅವ್ರನ್ನ ಅಧ್ಯಕ್ಷರನ್ನಾಗಿ ಮಾಡಲಿಕ್ಕೆ ರೆಡಿ ಆದರೆ ಮತ್ತೆ ದುರಂತ ನಾಯಕನ ಪಟ್ಟ ಯಾರಿಗೆ ಸಲ್ಲುವಂಥದ್ದು ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಸಲ್ಲುವಂಥದ್ದು ಯಾಕಂದ್ರೆ ಈ ಹಿಂದೂ ಕೂಡ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಅಧ್ಯಕ್ಷನಾಗಿ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿ ಅವ್ರು ಕೈ ಕೊಟ್ಟಿದ್ರು ಈ ಸಲ ಕೂಡ ಪಕ್ಷದ ಐತಿ ಪಕ್ಷದವರನ್ನ ಮಾಡ್ಬೇಕಂತೇಳಿ ಸಿ ಎಮ್ ಅವರು ಹೇಳ್ಯಾರ ಆ ಕಾರಣದಾಗಿ ಬಿ ಜೆ ಪಿ ಅವ್ರಿಗಿರ್ತಕ್ಕಂಥ ನಿಮ್ಮನ್ನು ಮಾಡೋಕ್ಕಾಗಂಗಿಲ್ಲ ಅಪ್ಪ ಸಾಹೇಬನ ಮಾಡ್ತೀವಿ ಅಂಥೇಳಿ ನಿರ್ಧಾರವನ್ನು ಅವರು ಅಪರೋಕ್ಷವಾಗಿ ಪಾಸ್ ಮಾಡಿದ್ರಂತ ಆ ಲೆಕ್ಕದೊಳಗೆ ಅಪ್ಪ ಸಾಹೇಬ್ ಕುಲಗಡೆ ಅವರನ್ನು ಮತ್ತೆ ಬ್ಯಾಂಕಿನ ಅಧ್ಯಕ್ಷನಾಗಿ ಮಾಡಲಿಕ್ಕೆ ಮತ್ತು ಇದೇ ಮೊದಲ ಬಾರಿಗೆ ಜಾರಕಿಹೊಳಿ ವಿರುದ್ಧ ಅತ್ತನಿಯಲ್ಲಿ ಗುಡುಗಿದಂಥ ಶಾಸಕರಾಗಿರ್ತಕ್ಕಂಥ ಲಕ್ಷ್ಮಣ್ ಅವರು ಕೂಡ ತಮ್ಮ ಚೋಪಡಿ ಲೆಕ್ಕವನ್ನು ತೀರ್ತಾಯಿದ್ರಂತ ಎಲ್ಲಿ ಬದಲಾವಣೆ ಮಾಡಬೇಕು ಎಲ್ಲಿ ಕಾಟ್ ಹಾಕ್ಬೇಕು ಯಾರು ಹಿಡಿಬೇಕು ಯಾರನ್ನ ಇನ್ಪುಟ್ ಮಾಡಬೇಕು ಯಾರನ್ನ ಔಟ್ಪುಟ್ ಮಾಡಬೇಕು ಹೆಂಗೆ ಆದರೆ ನಮ್ಮ ಲೆಕ್ಕ ಸರಿ ಹೋತೈತಿ ಅನ್ನೋ ಲೆಕ್ಕಾಚಾರದಾಗ ತೊಡಗಿದ್ರಂತ ಏನಾದರೂ ಮಾಡಿ ತಮ್ಮ ಗುಂಪಿನವ್ರನ್ನ ಅಧ್ಯಕ್ಷನಾಗಿ ಮಾಡಬೇಕಂಥೇಳಿ ಅವರು ನಿರ್ಧಾರ ಕೂಡ ಮಾಡಿ ಅದೇ ಪ್ರಯತ್ನದಲ್ಲಿ ಇದ್ದರು ಅಂತ ಹೇಳುವಂಥದ್ದು ಸ್ನೇಹಿತರೆ ಜಾರಕಿಹೊಳಿ ಅವರು ಚಿಂತನೆ ಮಾಡೋದ ಮಂದಿನ ಭೇಟಿ ಹೋಗೋದ ಮೀಟಿಂಗ್ ಮಾಡೋದು ಎಲ್ಲ ಅವ್ರ ಅಡ್ಡೆ ಯಾವುದಂದ್ರೆ ಬೆಳಗಾವಿಯ ಸನ್ಕಮ್ ಹೋಟೆಲದಲ್ಲಿ ಮೇಲಿಂದ ಮೇಲೆ ಮೀಟಿಂಗ್ ಮಾಡ್ತಾನೆ ಹೋದ್ರಂತವ್ರು ಇತ್ತ ಅಂದರೆ ವಿರೋಧ ಪಾರ್ಟಿಯಲ್ಲಿ ಗುರುತಿಸಿಕೊಂಡಂಥ ಅದರ ಅಪೋಸಿಟ್ ಗುಂಪಿನಲ್ಲಿ ಗುರುತಿಸಿಕೊಂಡಂಥ ಲಕ್ಷ್ಮಣ್ ಸೌದಿ ಮತ್ತು ರಮೇಶ್ ಕತ್ತಿ ಅವರು ಯು ಕೆ ಟ್ವೆಂಟಿ ಸೆವೆನ್ ಹೋಟೆಲ್ನಲ್ಲಿ ಅಲ್ಲೂ ಕೂಡ ಅವರು ಮೇಗಿನ ಮೇಲೆ ಸಭೆ ಮಾಡಲಿಕ್ಕೆ ಚಾಲ ಮಾಡಿರತ್ತೆ ಯಾರನ್ನ ಹೆಂಗೆ ಒಕ್ಕೋಬೇಕು ಯಾರನ್ನ ತಿಳಿಸ್ಬೇಕು ಯಾರಿಗೆ ಹಮ್ಮಿಸ್ಕೊಡ್ಬೇಕು ಯಾರು ಹುದ್ದೆ ಕೊಡಬೇಕು ಯಾರು ಬರ್ತಾರೋ ಅನ್ನೋ ಲೆಕ್ಕಾಚಾರದಾಗ ಅವರು ತೊಡಗಿದ್ರು ಅಂತ ಯು ಕೆ ಟ್ವೆಂಟಿ ಸೆವೆನ್ದಾಗ ಕತ್ತಿ ಸೌದಿ ಬಿ ಜಿ ಆಗಿದ್ರೆ ಸಂಕಮ್ ಹೋಟೆಲ್ದಾಗ ಸತೀಶ್ ಜಾರಕಿಹೊಳಿ ಬಾಲ್ಚಂದ್ ಜಾರಕಿಹೊಳಿ ಬಿ ಜಿ ಆಗಿಬಿಟ್ಟಿದ್ರು ಮುಂದೆ ಏನಾಯಿತು ಅನ್ನೋದ ಒಂದು ಸ್ವಲ್ಪ ಕುತೂಹಲ ಇದರಲ್ಲಿ ಏನಂದ್ರೆ ಜಾರಕಿಹೊಳಿ ಅವರು ಅಣ್ಣಾ ಸಾಹೇಬ್ ಜೊಲ್ಲೆ ಅವರನ್ನು ತಮ್ಮಪ್ಪ ಅಜುಕ್ ಕೂರಿಸ್ಕೊಂಡ ಅಧಿಕಾರದ ದೂರ ಪ್ರಯತ್ನವನ್ನ ಮೇಲಿಂದ ಮೇಲೆ ಮಾಡ್ತಾ ಇದ್ದಾರೆ ಅನ್ನುವಂಥ ಭಾವ ಅಣ್ಣಾ ಸಾಬ್ ಜೊಲ್ಲೆ ಅವ್ರಿಗೆ ಯಾವಾಗ ಬಂತು ಅವಾಗ ಅವರು ಅಲರ್ಟ್ ಆದರೂ ಡಿಸ್ಟೆನ್ಸು ಮೇಂಟೈನ್ ಮಾಡಕತ್ತಿದ್ರು ಹೆಂಗಿದ್ರು ಇಷ್ಟು ವರ್ಷ ಅಂದ್ರೆ ನೋಡಿ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಎದುರಿಸಿದ್ರು ಹೀರಾ ಶುಗರ್ ಫ್ಯಾಕ್ಟ್ರಿಯೂ ಇವ್ರು ಕಬ್ ತೊಗೊಂಡ್ರು ಅನ್ನೋದು ಮೊದಲಿಂದ ಇವರೆಲ್ಲ ಹೋರಾಟ ಅಂದರೆ ಇವ್ರ ಜೊತೆನೇ ಭಾಳ ಜ ಜಾರಕಿಹೊಳ ಜೊತೆಗೂ ಅವರು ಕೂಡ ರಮೇಶ್ ಕತ್ತಿಯವ್ರ ವಿರುದ್ಧ ಹೋರಾಟ ಮಾಡ್ತಾನೆ ಇದ್ರು ಅದಕ್ಕೆ ಆ ಕಾರಣದಿಂದಾಗಿ ನಮ್ಮನ್ನು ಉಪಯೋಗ ತಗೋತಾರೋ ನಮ್ಮ ಕೈ ಬಿಡ್ತಾರೋ ಅಂತೇಳಿ ಅವ್ರು ಒಂದು ಭಾವ ಬಿಟ್ಟಿದ್ದು ಯಾರಿಗೆ ಅಣ್ಣ ಸಂಚೊಲ್ಲೆ ಅವ್ರಿಗೆ ಯಾಕಂದರೆ ಎಲ್ಲ ತಗೋತಾರೋ ಮುಂದೆ ಮಾಡ್ತಾರೋ ಖರ್ಚು ಮಾಡಿಸ್ತಾರೋ ಅವ್ರ ಕಡೆಗೆ ನಮ್ಮನ್ನು ಕೈ ಕೊಡ್ತಾರೋ ಅನ್ನೋ ಭಾವ ಅವ್ರಿಗೆ ಎಲ್ಲಿ ಇತ್ತಂತ ಈ ಸಲೂ ಕೂಡ ಮಂಡಿ ಡೈರೆಕ್ಟ್ರ್ ಡಿಸಿನ್ ಬ್ಯಾಂಕ್ ಡೈರೆಕ್ಟರ್ ಚುನಾವಣೆ ಆತು ಅಲ್ಲಿ ಕೂಡ ನಿಪಾಣಿಯಿಂದ ಅವ್ರ ವಿರುದ್ಧ ಸ್ಪರ್ಧೆ ಮಾಡಿದಂಥ ಉತ್ತಮ್ ಪಾಟೀಲ್ ಅವ್ರಿಗೆ ಹಿಂದಿನಿಂದ ಸಪೋರ್ಟ್ ಮಾಡತ್ತಾರಂಥೇಳಿ ಅವ್ರಿಗೆ ಅನಿಸಿತ್ತಂತ ಅದು ಸಾರ್ವಜನಿಕರು ಅನಿಸಿತ್ತು ಮತ್ತದ ಎಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆಯವ್ರನ್ನ ಸೋಲಿಸಿ ಎಲ್ಲಿ ಉತ್ತಮ ಪಾಟೀಲ್ ಗೆಲ್ಲಿಸ್ತಾರೆ ಆಮೇಲೆ ಅಂತೇಳಿ ಲಾಸ್ಟ್ಗೆ ಏನಾತು ಗೊತ್ತಾಗಲಿಲ್ಲ ಜಾರಕಿಹೊಳಿ ಅವರಿಗೆ ಬಹುಶಃ ಅರಿವುಕೈತೆ ನಾವೇನಾದ್ರೂ ಇದನ್ನೆಲ್ಲ ಸೋಲಿಸಿದ್ರು ಅಣ್ಣ ಸಾಹೇಬ್ ಜೊಲ್ಲೆ ಅವರು ಅಂದ್ರೆ ನಮ್ಮನ್ನು ಮುಂದೆ ಯಾರು ನಂಬಂಗಿಲ್ಲ ರಾಜಕಾರಣದ ಯಾರು ನಂಬಂಗಿಲ್ಲ ಅಂತ ತಿಳ್ಕೊಂಡ್ರ ಕಾಣತಿ ಅದಕ್ಕೆ ಉತ್ತಮ ಪಾಟೀಲ್ ಅವ್ರನ್ನ ಸಪೋರ್ಟ್ ಮಾಡೋದು ಬಿಟ್ಟ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರನ್ನ ಗೆಲ್ಲ ನೋಡ್ಕೊಂಡಿದ್ರು ಅಂತ ಹೇಳುವಂಥದ್ದು ಸ್ನೇಹಿತರೆ ಇದೆಲ್ಲ ಅರಿವಿದ್ದ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ನಮ್ಗೆ ಜಾರಕಿಹೊಳಿ ಕಡ ಎಲ್ಲಿ ಬಹುಶಃ ನ್ಯಾಯ ಸಿಗ್ತೈತಿ ಇಲ್ಲ ಎಂಬಲ್ಲ ಕಾಂಗ್ರೆಸ್ ಪಕ್ಷದ ನೆಪದಾಗ ಎಲ್ಲಿ ಮತ್ತೆ ಯಾರು ಅಪ್ಪ ಸಾಲುಗೋಡೆಯವ್ರನ್ನ ಅಧ್ಯಕ್ಷರಾಗ್ತಾರೋ ಎಂಬಲ ಗೊತ್ತಿಲ್ಲ ಅಂತೇಳಿ ತಿಳ್ಕೊಂಡಂಥ ಅಣ್ಣ ಸಾಹೇಬ್ ಜೊಲ್ಲೆ ಅವರು ಈ ಸಲುವಂಥ ಬೋಲ್ಡ್ ಸ್ಟೆಪ್ ತೊಗೊಳಕ್ಕೆ ರೆಡಿಯಾಗಿ ಬಿಟ್ಟಿದ್ರು ಅಂತ ಈಗ ಒಂದು ಎರಡು ದಿನ ಚರ್ಚೆ ನಡೆಯಕತ್ತಿತ್ತು ಬೇರೆ ಬೇರೆ ಮೂಲಕ ಇವೆಲ್ಲ ಚರ್ಚೆ ನಡೆಯಕತ್ತಿತ್ತು ಬ್ಯಾಂಕಿನ ಅಭ್ಯುದಯ ಇರ್ಬೋದು ಅವರವ್ರ ವೆಲ್ಯ ಇರ್ಬೋದು ಅವ್ರವ್ರ ಮುಖಾಂತರ ಇವೆಲ್ಲ ನಡಲಿಕ್ಕೆ ಚಾಲೋ ಆಗಿದ್ದು ಅಂತ ಅದಕ್ಕೆ ಅವರು ಒಂದು ಬೋಲ್ಡ್ ಡಿಸಿಷನ್ ತಗೊಂಡಿದ್ರು ಅಣ್ಣಾ ಸಾಬ್ ಜೊಲ್ಲೆ ಅವರು ಏನಂದ್ರೆ ತಮ್ಮ ಜೊತೆಗೆ ಬೈಲುಂಗುಳದ ಡೈರೆಕ್ಟರ್ ಆಗಿರ್ತಕ್ಕಂಥ ಮಾನ್ಸೇಶ್ ದೊಡ್ಡಗೌಡರು ಆಮೇಲೆ ಖಾನಾಪುರದ ಡೈರೆಕ್ಟ್ರಾಗಿರ್ತಕ್ಕಂಥ ಅರವಿಂದ್ ಪಾಟೀಲನ್ನು ಕೂಡ್ಕೊಂಡು ಸೌದಿ ಗುಂಪಿಗೆ ಜಂಪ್ ರೆಡಿಯಾಗಿ ರೆಡಿಯಾಗಿಬಿಟ್ರಂತ ಸೂಕ್ಷ್ಮವಾಗಿ ಸಂದೇಶವನ್ನು ಜಾರಕಿಹೊಳಿ ಸಹೋದರರಿಗೆ ಮುಟ್ಟುವಂಗೆ ಮಾಡಿದ್ರಂತ ಹಿಂದಿನ ದಿವ್ಸ ನೀನು ಮಾತ್ರ ಹತ್ರ ಸ್ಟೆಪ್ ಜೋರಾಗಿ ಬೇಕು ನಮ್ಮನ್ನು ಮಾಡಬೇಕು ಇದ್ರೆ ನಾವು ಹೊರಗಡೆ ಹೋಗ್ತೀವಿ ಅನ್ನೋ ಭಾವ ಆ ಸಂದೇಶವನ್ನು ಜಯ ಸಹೋದರಿಗೆ ಮುಟ್ಟಿಸಿದ್ರಂತ ಅಂದರೆ ಈ ಮೂರು ಮಂದಿ ಒಳಗೆ ಅಂದರೆ ಮಾನ್ಸಿಸ್ ದೊಡ್ಡಗೊಳರು ಅಣ್ಣ ಸಾಹ್ ಜೊಲ್ಲೆ ಅರವಿಂದ್ ಪಾಟೀಲ್ ಈ ಮೂರೊಳಗೆ ನಮ್ಮನ್ನ ಯಾರೂ ಅಧ್ಯಕ್ಷ ನೀವು ಮಾಡಲಿಲ್ಲ ಅಂದ್ರೆ ನಾವು ಸೌದಿ ಗುಂಪಿಗೆ ಜಂಪ್ ಆಗ್ತವೆ ಅಂಥೇಳಿ ಅವರು ಸಂದೇಶವನ್ನು ಜಾರಕಿಹೊಳಿ ಅವರಿಗೆ ಕೊಟ್ಟಿದ್ರಂತ ಅಲ್ಲೂ ಕೂಡ ಅವರು ಕೂಡ ಏನು ಮಾಡಿದ್ರು ಆದರೂ ಇವ್ನ ಕಾಯತ್ತಿದ್ರಂತ ಅವ್ರ ಕಡೆ ಏಳು ಸೀಟ್ ಆಗಿದ್ದು ಅಂತ ಏಳು ಆಗಿ ಇನ್ನು ಮೂರು ಸೀಟ್ ಆದರೆ ಅವ್ರದ್ದು ಅಧ್ಯಕ್ಷ ಅವ್ರದ್ದು ಆಗುವಂಥ ಸಂದರ್ಭ ಬಂದಿತ್ತು ಅದಕ್ಕೂ ಕೂಡ ಅವರು ಕಾಯ್ತಿದ್ದಾರೆ ಜೊಲ್ಲೆ ನೀವು ಬಂದರೆ ನೀವು ಅಧ್ಯಕ್ಷರಾಗ್ತೀರಿ ಅಂತೇಳಿ ಅವ್ರು ಕೊಟ್ಟಿದ್ರು ಕೊಟ್ಟಿದ್ರಂತಂದರೆ ಮನೆಯಂತಿ ಮಾಡಿದ್ರು ಅಂತ ಗೊತ್ತಾದ ಕೂಡ ಅಲ್ಲಿ ಅವ್ರಿಗೆ ಆಗುನು ಅಂಥೇಳಿ ಜೊಲ್ಲೆ ಅವ್ರು ಬೋಲ್ಡ್ ಸ್ಟೆಪ್ ಅಂತ ಸಡನ್ನಾಗಿ ನಡೆದಂಥ ಈ ಬೆಳವಣಿಗೆಯನ್ನು ಗಮನಿಸಿದಂಥ ಜಾರಕಿಹೊಳಿ ಕೂಡ ಬೆಚ್ಚಿ ಬಿದ್ರಂತ ಕಳೆದ ಆರು ತಿಂಗಳ ಕಾಲ ಹಗಲುವರ ಹತ್ರ ಕೂಡ ಹಾಕಿದಂಥ ಸಿನಿಮಾ ನೀರಿನಂಗೆ ಚೆಲ್ಲಿದಂಥ ದುಡ್ಡ ಎಲ್ಲಿ ಇದೆಲ್ಲ ಸಿನಿಮಾ ವ್ಯರ್ಥ ಆಗಿ ನೀರಿನಾಗ ಹೋಮ ಮಾಡಿದಂಗೆ ಅಕ್ಕ ತಂಬಲ ಅಂತ ಹೇಳಿ ಅಪ್ ಫ್ರೈಡ್ ಆದ್ರಂಥವ್ರು ಅದಕ್ಕಾಗಿ ಅವ್ರು ಮಾಡ್ರಂತ ಅನ್ನೂ ಎಲ್ಲರೂ ಮತ್ತಿದ ಮೂರು ಮಂದಿ ಎಲ್ಲ ಆ ಕಡೆ ಆಗಿ ಅವ್ರದ್ದು ಅಂತಂದ್ರೆ ನಾವು ಮಾಡಿದಂಥ ಶಪಥ ಆಮೇಲೆ ಹೇಳಿಕೆ ಜಿಲ್ಲಾದಾಗಿರ್ತಕ್ಕಂಥ ಪ್ರೆಸ್ಟೀಜ ಎಲ್ಲ ನೀರಾಗಿ ಹೂವು ಮಾಡ್ದಂಗೆ ಆಕತಿ ಮತ್ತು ನಮ್ಮ ರಾಜಕಾರಣದಾಗ ಭಾಳ ತಪ್ಪಿ ಬಿಡ್ತೈತಿ ಅಂತ ತಿಳ್ಕೊಂಡು ರಾಜಕಾರಣದಲ್ಲಿ ಯಾವತ್ತೂ ಮಿತ್ರ ಇಲ್ಲ ಯಾವತ್ತೂ ಶತ್ರು ಇಲ್ಲ ಯಾವಾಗ ಯಾರು ಬೇಕಾದ ಅಡ್ಜಸ್ಟ್ ಆಗ್ಬೋದು ಅಂಥೇಳಿ ಅವ್ರವ್ರು ಕೊಡ್ಕೊಂಡ್ಬಿಟ್ಟಾರೋ ಅವರು ನೋಡಿರಿ ಈಗೆಲ್ಲ ಹುಕ್ಕೇರಿ ಕ್ಷೇತ್ರದಾಗ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಒಳಗೆ ಯಾವ ರೀತಿ ಒಬ್ರಿಗೊಬ್ರು ಬೇದಾಡಿಕೊಂಡಿದ್ರು ಟೀಕಾ ಮಾಡಿಕೊಂಡಿದ್ರು ಅತನಿ ಒಳಗೆ ಲಕ್ಷ್ಮಣ ಸೌದಿ ವಿರುದ್ಧ ರಮೇಶ್ ಜಾರಕಿಹೊಳಿ ಟೀಕಾ ಮಾಡಿದರು ಆಮೇಲೆ ಇದಕ್ಕೆ ನಾಮದುರ್ದಾಗೂ ಮಲ್ಲಣ್ಣ ಅವ್ರ ವಿರುದ್ಧ ಫ್ಯಾಕ್ಟ್ರಿ ವಿಷಯದಾಗ ಅಲ್ಲಿಯೂ ಟೀಕಾ ಮಾಡಿದ್ರು ಇವರು ಇವೆಲ್ಲ ಮರೆತು ಅಡ್ಜಸ್ಟ್ಮೆಂಟ್ ಆಗಕ್ಕೆ ಒಂದು ಮುಂದಾದ್ರಂತು ಕತ್ತಿ ಸೌದಿ ಗುಂಪಿನ ಜೊತೆಗೆ ಜಾರಕಿಹೊಳಿಯವರು ಅಡ್ಜಸ್ಟ್ಮೆಂಟ್ ಆಗಕ್ಕೆ ಮುಂದಾದ್ರಂತ ಒಬ್ಬ ಕಾಮನ್ ಮ್ಯಾನ್ ಇರ್ತಾನೆ ಇಬ್ಬರಿಗೂ ಎರಡು ಗುಂಪಿನಿಗೆ ಬೇಕಾದಂಥ ವ್ಯಕ್ತಿ ಇರ್ತಾನೋ ಆ ವ್ಯಕ್ತಿ ನಳಿಸಿ ಸಂಧಾನಕ್ಕೆ ಮುಂದಾದ್ರಂತು ಆವಾಗ ಸಂಧಾನ ಮಾಡ್ಬೇಕಾರೆ ಏನಾರು ಪ್ರಪೋಸಲ್ ರೆಡಿ ಆಗ್ಬೇಕಲ್ಲ ಏನಾರು ನೀವೊಂದು ಮೆಟ್ಲ ಹೇಳ್ಬೇಕು ನಾವೊಂದು ಮೆಟ್ಲ ಇಳಬೇಕು ಅನ್ನೋ ಲೆಕ್ಕದಾಗ ಇವ್ರೊಂದು ಪ್ರಪೋಸಲ್ ಇಟ್ಟರು ಅಂತ ಜಾರಕಿಹೊಳಿಗಳು ಏನು ಪ್ರಪೋಸಲ್ ಇಟ್ಟರು ಅಂದ್ರೆ ಅವಾಗ ಒಂದೇ ಪ್ರಪೋಸಲ್ ಏನಪ್ಪ ಅಂದ್ರೆ ನೀಲಕಂಠ ಕಪ್ಪಲ್ಗುದ್ದಿ ಅಧ್ಯಕ್ಷ ನಾನಾ ಸಾಹೇಬ್ ಪಾಟೀಲ್ ಉಪಾಧ್ಯಕ್ಷರು ಎರಡನೇ ಪ್ರಪೋಸಲ್ ಏನಪ್ಪಾ ಅಂದ್ರೆ ಅಪ್ಪ ಸಾಹೇಬ್ ಕುಲಗೋಡೆಯವರು ಅಧ್ಯಕ್ಷರಾಗೋದು ವಿಶ್ವಾಸ ವೈದ್ಯರು ಉಪಾಧ್ಯಕ್ಷರಾಗೋದು ಮೂರನೇ ಪ್ರಪೋಸಲ್ ಏನಪ್ಪಾ ಅಂದ್ರೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರ ಅಧ್ಯಕ್ಷರಾಗೋದು ಆಮೇಲೆ ರಾಜು ಕಾಗೆ ಅವರು ಉಪಾಧ್ಯಕ್ಷರಾಗೋದು ನಾಲ್ಕನೇ ಪ್ರಪೋಸಲ್ ಒಂದು ರೆಡಿ ಇತ್ತು ಈ ಪ್ರಪೋಸಲನ್ನ ಸೌದಿ ಮತ್ತು ಕತ್ತಿ ಗುಂಪಿನವ್ರು ಕೊಟ್ಟರೆ ಯಾಕಂದ್ರೆ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನ ಚಿಕ್ಕೋಡಿ ಎಂ ಪಿ ಕ್ಷೇತ್ರದಾಗ ಹೋಗಬಾರ್ದು ಸಮಾನತೆ ದೃಷ್ಟಿಯಿಂದ ಒಂದು ಬೆಳಗಾವಿ ಲೋಕಸಭಾ ಒಳಗಿರಬೇಕು ಒಂದು ಚಿಕ್ಕೋಡಿ ಲೋಕಸಭಾ ವ್ಯಾಪ್ತಿಗೆ ಇರಬೇಕು ಹಂಗಂದ್ರೆ ಫಸ್ಟ್ ಅಣ್ಣಾಸಾಬ್ ಜೊಲ್ಲೆ ಅವರು ಚಿಕ್ಕೋಡಿ ಲೋಕಸಭಾ ವ್ಯಾಪ್ತಿ ಒಳಗೆ ಸೇರ್ಪಡೆ ಆಗ್ತಾರೆ ಆಮೇಲೆ ಬೆಳಗಾವಿ ಲೋಕಸಭಾ ವ್ಯಾಪ್ತಿಯೊಳಗೆ ಚನ್ನರಾಜ್ ಹೆಟ್ಟಿಹೊಳಿ ಅವರು ಸೇರ್ಕೋತಾರೆ ಅದಕ್ಕೆ ಇವ್ರನ್ನ ಮಾಡಕ್ಕೆ ಉಪಾಧ್ಯಕ್ಷನಾಗೆ ಮಾಡಕ್ಕೆ ನಮ್ಮದೇನು ತಕರಾರಿಲ್ಲ ಅಂತೇಳಿ ಅವರು ಇವ್ರು ಸಂದೇಶನ ಈ ಕಡೆ ಕಳಿಸಿದ್ರಂತ ಆ ಈ ಪ್ರಪೋಸಲಕ್ಕ ಜಾರಕಿಹೊಳಿ ಅವರನ್ನು ಒಪ್ಪಲಿಲ್ಲ ಅಂತ ಅದು ಕೊಟ್ಟ ಕಾರಣ ಏನಂದ್ರೆ ಹಂಗಿದ್ರೆ ಕಾಂಗ್ರೆಸ್ನವರ ಸ ರಾಜು ಅವರು ಭಾಳ ಸೀನಿಯರ್ ಮನಸ್ಸಾದ್ರು ಮತ್ತು ಅವ್ರು ಬಿಟ್ಟು ಸಣ್ಣ ಯುವಕರದಾರ ಇವರೆಲ್ಲ ಚಂಡಾಶೆಟ್ಟಿ ಅವ್ಳು ಅವ್ರು ತಪ್ಪು ಸಂದೇಶ ಸಂದೇಶಕತಿ ಆದರೆ ನಾವು ಇವ್ರಗಿತ್ತ ರಾಜು ಕಾಗೇವ್ರು ಮಾಡೋಕೆ ನಾವು ಎಸ್ ಅಂತೀವಿ ಅಂಥೇಳಿ ಕೊನೆಗೆ ಏನು ರೀ ಪ್ರಪೋಸಲ್ ಯಾವ ರೇಟ್ ಸಾಬ್ ಅಣ್ಣ ಸಾನ್ನ ಅಧ್ಯಕ್ಷನಾಗಿ ಮಾಡೋದು ರಾಜು ಕಾಗೆ ಅವ್ರನ್ನ ಉಪಾಧ್ಯಕ್ಷನಾಗಿ ಮಾಡೋದು ಜಾರಕಿಹೊಳಿ ನಮ್ಮ ಕಡೆ ಹದಿಮೂರು ಜನ ಅಂತಿದ್ರು ಅವು ಎರಡು ಜನ ತಟ್ಟಿಸ್ತೇನೆ ಅವರು ಮತ್ತು ಗಣೇಶ್ ಹುಕ್ಕೇರಿ ಅವರು ತಟಸ್ಥ ಬಣ್ಣ ಅಂತ ಗುರುತಿಸ್ಕೊಂಡಿದ್ರು ಅವರು ಅವ್ರ ಕಡೆ ಕೂಡಿ ಏಳು ಜನ ಆಗಿದ್ರು ಅವರು ಇನ್ನು ಮೂರು ಜನ ಆಗಿದ್ರು ಅವ್ರ ಕಡೆ ಗೆದ್ದು ಬಿಡ್ತಿದ್ರು ಅವರು ಯಾರು ಎದೊಗಡೆ ಪಾಠ ಅವರು ಅದು ಆಗಬಾರ್ದಂತ ಇವ್ರು ಸಂಧಾನಕ್ಕೆ ಮುಂದುವದರು ಸಂಧಾನಕ್ಕೆ ಬಂದಾಗ ಈ ಪ್ರಪೋಸಲ್ ಒಪ್ಪೆಗೆ ಆಯ್ತು ರಾಜು ಕಾಗೆ ಅವರು ಉಪಾಧ್ಯಕ್ಷರಾಗೋದು ಅಣ್ಣಾ ಸಾಬ್ ಜೊಲ್ಲೆ ಅವರು ಅಧ್ಯಕ್ಷರಾಗೋದು ಅದಾದ ನಂತರ ಅವರೆಲ್ಲ ಸನ್ಕಂ ಹೋಟೆಲ್ಕ್ಕೆ ರಾಜು ಕಾಗೆ ಅವರು ಬಂದ್ರಂಥ ಸಾಕಷ್ಟು ಜನ ಅಂದ್ರೆ ಇವರು ಇದನ್ನು ಜಾರಕಿಹೊಳಿ ಗುಂಪಿಗೆ ಸೇರ್ಪಡೆದಂಥ ರಾಜು ಅವರು ಗಣೇಶ್ ಹುಕ್ಕಿಯವರು ತಂದರು ಬಟ್ ಅವೆಲ್ಲ ಕ ಹಿಂದಿನ ಬಿಹೈಂಡ್ ದ ಸೀನ್ ಅಂತಾರಲ್ಲ ಅದ್ರ ಸೈಡ್ ಸ್ಟೋರಿಗಳು ಅಂತಾರಲ್ಲ ಆ ಸೈಡ್ ಸ್ಟೂ ಸ್ಟೋರಿಗಳ ಪ್ರಕಾರ ಈ ರೀತಿ ಹೊಂದಾಣಿಕೆ ಆದ ನಂತರ ಅಲ್ಲಿ ಎಂಟ್ರಿ ಆಗಿರುವಂಥದ್ದು ಸ್ನೇಹಿತರೆ ಅದಾದ ನಂತರ ಅಣ್ಣಾ ಸಾಹಬ್ ಜೊಲ್ಲೆ ಅವರು ಅವರು ಆಮೇಲೆ ಬಾಲ್ಚಂದ್ ಜಾರಕಿಹೊಳಿ ಕೂಡಿಕೊಂಡು ಡಿ ಸಿ ಸಿ ಬ್ಯಾಂಕಿಗೆ ಹೋಗಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಹುದ್ದೆಗೆ ನಾಮಪತ್ರ ಸಲ್ಲಿಸಿದರು ಅಂತ ಹೇಳುವಂಥದ್ದು ಒಂದೇ ನಾವು ಅಧ್ಯಕ್ಷ ಹುದ್ದೆಗೆ ಮತ್ತು ಉಪಾಧ್ಯಕ್ಷ ಹುದ್ದೆಗೆ ಒಂದೇ ನಾಮಪತ್ರ ಇರುವುದರಿಂದ ಇವರು ಅವಿರೋಧವಾಗಿ ಆದರು ಅಂತ ಹೇಳುವಂಥದ್ದು ಸ್ನೇಹಿತರೆ ಅಂದರೆ ಉತ್ತರ ದೊರೆಯಲಾರದಂಥ ಪ್ರಶ್ನೆ ಏನಂದರೆ ಸಿ ಎಮ್ ಸೂಚಿದ್ರು ಕೂಡ ಕಾಂಗ್ರೆಸ್ ಪಕ್ಷದ ಕ್ಯಾಂಡಿಡೇಟನ್ನು ಅಧ್ಯಕ್ಷರನ್ನಾಗಿ ಮಾಡದೆ ಬಿ ಜೆ ಪಿ ಅಭ್ಯರ್ಥಿಯನ್ನು ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರು ಮೋಸ ಮಾಡಿದ್ರ ಅಥವಾ ಜಿಲ್ಲಾ ರಾಜಕಾರಣದಲ್ಲಿ ಕಾಂಗ್ರೆಸ್ ಪಕ್ಷ ನೋಡ್ಕೊತ ಕೂತ್ರ ನಮ್ಮ ಜಾರಕಿಹೊಳಿ ಫ್ಯಾಮಿಲಿ ಅಸ್ತಿತ್ವ ಉಳಿದಿಲ್ಲ ಅಂತೇಳಿ ತಿಳ್ಕೊಂಡ ಮುಖ್ಯಮಂತ್ರಿ ಆದೇಶ ಸೂಚನೆಯನ್ನು ಬುಟ್ಟಿ ಚೆಲ್ಲಿದ್ರ ಅನ್ನುವಂಥದ್ದು ಗೊತ್ತಿಲ್ಲ ಅಂತ ಹೇಳಬೇಕಾಗತ್ತೆ ಅದನ್ನು ನೀವೇ ವಿಚಾರ ಮಾಡುವಂಥದ್ದು ಸ್ನೇಹಿತರೆ ಕಳೆದ ಆರು ತಿಂಗಳಿಂದ ಪರಿಶ್ರಮ ಪಟ್ಟರು ಕತ್ತಿ ಸೌದಿ ಹಾಕಿದಂಥ ದಾವು ಪೇಜಿನಿಂದಾಗಿ ಜಾರಕಿಹೊಳಿಗೆ ಅಂದುಕೊಂಡಂಥ ಅಧಿಕಾರವನ್ನು ಪಡೆಯಲಿಕ್ಕಾಗದೆ ಗೆದ್ದೂ ಕೂಡ ಸೋತ್ರ ಅನ್ನುವಂಥ ಪ್ರಶ್ನೆ ಯಕ್ಷ ಪ್ರಶ್ನೆಯಾಗಿ ಉಳಿತು ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಗೆ ವಿರಾಮ ಹೇಳ್ತಿದ್ದಾನೆ ಸ್ನೇಹಿತರೆ ನಮಸ್ಕಾರ ನಮಸ್ಕಾರ